ನಮಗೆ ತುಂಬ ಜನ ಮೆಸೇಜ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ರೆ ಸರ್ ಫೋರ್ಸ್ ಒಪ್ಪನ್ ಗಾಡಿ ಬೇಕಾಗಿದೆ ಕಡಿಮೆ ರೀ ಯಾವ್ದಾರ ಫೋರ್ಸ್ ಒಪ್ಪನ್ ಗಾಡಿ ಮಾರಾಟಕ್ಕೆ ಬಂದ್ರೆ ನಮಗೆ ಬೇಕಾಗಿದೆ ಅಂತ ಹೇಳ್ಬಿಟ್ಟು ನಮಗೆ ತುಂಬಾ ಜನ ಮೆಸೇಜ್ ಮಾಡಿ ಫೋನ್ ಮಾಡಿ ಸರ್ ಈ ಫೋರ್ಸ್ ವಿಪನ್ ಗಾಡಿ ಮಾರಾಟಕ್ಕೆ ಬಂದಿದೆ ನಮಸ್ಕಾರ ವೀಕ್ಷಕರ ಎನ್ ಬಿ ಎನ್ ಕನ್ನಡ ವೆಹಿಕಲ್ ಯೂಟ್ಯೂಬ್ ಚಾನಲ್ ಮೇಲೆ ಆತ್ಮೀಯ ಸ್ವಾಗತ ಹೌದು ನಮಗೆ ತುಂಬ ಜನ ಮೆಸೇಜ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ರೆ ಸರ್ ಒಂದು ಕಡಿಮೆ ರೀಡ್ಗೆ ಫೋರ್ಸ್ ಉಪನ್ ಗಾಡಿ ಯಾವ್ದಾರ ಮಾರಾಟಕ್ಕೆ ಬಂದೇಳಿ ನಮಗೆ ಬೇಕಾಗಿದೆ ನಾವು ತಗೊಂತ ಹೇಳ್ಬಿಟ್ಟು ನಮಗೆ ತುಂಬಾ ಜನ ಮೆಸೇಜ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ರಿ ಸರ್ ಈ ಫೋರ್ಸ್ ಒಪ್ಪನ್ ಗಾಡಿ ಮಾರಾಟಕ್ಕೆ ಇದೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಸ್ಕಿಪ್ ಮಾಡಿ ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೋಣ ಅದಕ್ಕಿಂತ ಮುಂಚೆ ಇನ್ಯಾರ ಎನ್ ಬಿ ಎನ್ ಕನ್ನಡ ವಹಿಕಲ್ ಸೇಲ್ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಈ ವಿಡಿಯೋ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಮಾಡ್ಕೊಳ್ಳಿ ಹಾಗೆ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಪ್ರತಿಯೊಬ್ಬರು ಶೇರ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರನ್ನ ಗಾಡಿ ತಗೋಬೇಕಂತ ಅಂತಾರೋ ಅಂತವರಿಗೆ ಈ ವಿಡಿಯೋನ ತಪ್ಪದ ಶೇರ್ ಮಾಡಿ ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ವಿಷಯ ಇವಾಗ ನಾನು ಹೇಳಿ ನೀವು ಈ ಗಾಡಿನ ತೋಕೊಂಡ್ರೆ ಮುಂಚಿತವಾಗಿ ಯಾವುದೇ ರೀತಿ ಗೂಗಲ್ ಪೇ ಪೋನ್ ಪೇ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಡಿ ನೀವು ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ ಗಾಡಿ ಎಲ್ಲ ಚೆಕ್ ಮಾಡಿ ಎಲ್ಲ ಆಕ್ಸಿಡೆಂಟ್ ಆಗಿದೆ ಮತ್ತೆ ರೀಪೇಂಟ್ ಆಗಿದೆ ಇಂಜಿನ್ ಕಂಡೀಷನ್ ಆಗಿದೆ ಪ್ರತಿ ಒಂದು ಚೆಕ್ ಮಾಡಿ ಹಾಗೆ ಪ್ರತಿ ಒಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಇದ್ದು ಗಾಡಿ ಕಂಡೀಷನ್ ಚೆನ್ನಾಗಿ ಮಾತ್ರ ಈ ಗಾಡಿ ತಗೊಳ್ಳಿ ನೀವು ಡೈರೆಕ್ಟ್ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ಯಾವ್ದ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಹೋಗಬೇಡಿ ನೀವು ಅದಾದ್ಮೇಲೆ ಗಾಡಿ ಹತ್ರ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿದ್ಮೇಲೆ ನಿಮ್ಮ ಗಾಡಿ ತಗೋಬೇಕಂತ ಅನ್ಸಿದ್ರೆ ಮಾತ್ರ ಆಮೇಲೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ ಬಟ್ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಕಾದ್ರೆ ಪ್ರತಿ ಒಂದು ನೀವು ಫೋಟೋಸ್ ವೀಡಿಯೋ ಮತ್ತೆ ಅಮೌಂಟ್ ಪೇ ಮಾಡ್ತಾರೆ ಪ್ರತಿ ಪ್ರೂಫ್ ಆಗಿ ಆಮೇಲೆ ಅಡ್ವಾನ್ಸ್ ಪೇ ಮಾಡಿ ಗಾಡಿ ತೊಗೊಂಡೋಗಿ ನೀವು ಡೈರೆಕ್ಟ್ ಆಗಿ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿದ್ರೆ ಪ್ರತಿ ಒಂದಕ್ಕೂ ನೀವೇ ಜವಾಬ್ದಾರ ಆಗಿರ್ತಾರೆ ಹೆಚ್ಚರಿಕೆ ವ್ಯವಹಾರ ಮಾಡಿ ಇದಕ್ಕೆ ಯಾವ್ದು ರೀತಿ ನಾವು ಜವಾಬ್ದಾರ ಆಗಿರಲ್ಲ ಕರೆಕ್ಟ್ ಆಗಿ ನೀವೇ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಮೆಕಾನಿಕ್ ಕರ್ಕೊಂಡು ಪ್ರತಿ ಒಂದು ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ಗಾಡಿ ತಗೋಬೇಕು ಅಂತ ಅನಿಸಿದ್ರೆ ಮಾತ್ರ ಗಾಡಿ ತಗೊಳ್ಳಿ ಮತ್ತೆ ಅಡ್ವಾನ್ಸ್ ಅಮೌಂಟ್ ಪ್ರತಿ ಒಂದು ನೀಟಾಗಿ ಪ್ರೂಫ್ ಇಟ್ಕೊಂಡು ವ್ಯಾಪಾರ ಮಾಡಿ ಇದಕ್ಕೆ ಯಾವ್ದು ರೀತಿ ಜವಾಬ್ದಾರಿ ನಾವ್ ಆಗಿರಲ್ಲ ಪ್ರತಿ ಒಂದಕ್ಕೂ ಜಬ್ದಾರಿ ನೀವ್ ಆಗಿರ್ತಾರೆ ಹೆಚ್ಚರಿಕೆ ವ್ಯವಹಾರ ಮಾಡಿ ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಇದೇ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಸನ್ ಮಾಡಿರ್ತೀವಿ ಈ ವಿಡಿಯೋ ಸಿಕ್ ಸಿಕ್ಬಿಡುತ್ತೆ ಮತ್ತೆ ಈ ಗಾಡಿ ಸೇಲ್ ಆದ್ಮೇಲೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಈ ವಿಡಿಯೋ ಕಡೆ ಟೈಟಲ್ ರಿಮೂವ್ ಮಾಡ್ಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರ ಬಡಿತೀವಿ ಒಂದು ಸ್ವಲ್ಪ ಕರೆಕ್ಷನ್ ನೋಡಿಕೊಳ್ರಿ ವಿಡಿಯೋ ಕಡೆ ಗಾಡಿ ಓನರ್ ನಂಬರ್ ಇತ್ತಂದ್ರೆ ಗಾಡಿನ ಸೇಲ್ ಆಗಿರಲ್ಲ ಗಾಡಿ ಇರುತ್ತೆ ಬಟ್ ವಿಡಿಯೋ ಕಾಗಡೆ ಗಾಡಿ ಓನರ್ ನಂಬರ್ ತೆಗೆದುಬಿಟ್ಟು ಈ ಗಾಡಿ ಸೇಲ್ ಆಗಿದೆ ವಿಷಕರ ಅಂತ ಹಾಕಿದ್ರೆ ಈ ಗಾಡಿ ಸೇಲ್ ಆಗಿಬಿಟ್ಟಿರುತ್ತೆ ಮತ್ತೆ ನೀವು ನೆಕ್ಸ್ಟ್ ಗಾಡಿ ಬೇಕಾದ್ರೆ ತಗೋಬಹುದು ಬನ್ನಿ ನಿಮಿಷ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಣ ಸರ್ ನಮಸ್ಕಾರ ನಮಸ್ಕಾರ ಸರ್ ಸರ್ ಫೋರ್ಸ್ ಓಪನ್ ಗಾಡಿ ಕೊಡಿಸೋಲ್ಲ ವಾಟ್ಸ್ಆ್ಯಪ್ ಮಾಡಲ್ಲ ಸೇಲ್ ಇದೆ ಗಾಡಿ ಹೌದು ಸರ್ ಇದೆ ಸರ್ ಸರ್ ಮಾಡೋಲ್ಲ ಎಷ್ಟು ಗಾಡಿ ಇದು ಸರ್ ಎರಡು ಸಾವಿರದ ಹನ್ನೆರಡು ಸರ್ ಇಶ್ಣವನ್ನು ಗಾಡಿ ಸರ್ ನಾಲ್ಕನೇ ಓನರ್ ಆಗಿದೆ ಸರ್ ಅದು ಸರ್ ಎಷ್ಟು ಆಗಿದೆ ಸರ್ ಅವಾಗ ಎರಡು ಲಕ್ಷ ಆಗಿದೆ ಸರ್ ನಾವು ಗಾಡಿ ತಗೊಂಡಾಗ ಹ್ಞೂ ಅದು ಕಿಂಕ್ರಿಮ್ಗು ಪೇಂಟಿಂಗ್ ಮಾಡಿಸಿದಾಗ ಹೊಸದಾಗಿ ಸರ್ ಮೀಟ್ರು ಈಗ ಹದಿನೆಂಟು ಇಪ್ಪತ್ತು ಸಾವಿರ ಆಗಿದೆ ಸರ್ ಟೈರು ಲೆಸ್ ಪೆಂಟ್ ಇದೆ ಸರ್ ಹಿಂದುಗಡೆ ಟೈರು ಒಂದು ಅರವತ್ತು ಪರ್ಸೆಂಟ್ ಇದೆ ಸರ್ ಮುಂದೆ ಇಲ್ಲ ಸರ್ ಸ್ವಲ್ಪ ಇದೆ ಇದು ಐದು ನಂಬರ್ ಐದನೇ ಓನರ್ ಆಗಿದೆ ಆರ್ಸಿ ಕಡಲ್ಲಿ ಐದನೇ ಓನರ್ ಆಗಿದೆ ಸರ್ ಹ್ಞೂ

ಸರ್ ಗಾಡಿ ಹೋಗ್ಬೋದು ರನ್ನಿಂಗ್ ಇದೆಯಾ ಎಲ್ಲ ಫ್ರೆಶ್ ಸರ್ ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿ ಗಾಡಿದು ಸರ್ ಲೋನ್ ಇದೆ ಗಾಡಿ ಮೇಲೆ ಇಲ್ಲ ಸರ್ ಯಾವುದು ಲೋನ್ ಮಾಡಿಸಿಲ್ಲ ಗಾಡಿಯಲ್ಲಿ ಸಿಗ್ನಲ್ ಜಂಪು ಮತ್ತು ಬೇರೆ ಹಣ ಕೇಸ್ ಇದೆ ಗಾಡಿ ಮೇಲೆ ಇಲ್ಲ ಸರ್ ಆಗಿಲ್ಲ ಸರ್ ಸರ್ ಇಲ್ಲಿ ಗಾಡಿ ಲೊಕೇಶನು ಸರ್ ರಾಯಚೂರು ತಾಲೂಕು ರೈಚೂರು ಡಿಸ್ಟಿಕ್ ಸರ್ ದಿನ್ನಿ ಅಂತ ಗ್ರಾಮ ಸರ್ ನೀವು ಸರ್ ಮಾತಾಡೋದು ಓನರ್ ಸರ್ ಸರ್ ನಿಮ್ಮ ಹೆಸರು ಸರ್ ಮಲ್ಲಪ್ಪ ಅಂತೇಳಿ ಬೆಳಗ್ಗೆ ಸರ್ ನಿಮ್ಮ ತಂದೆಯ ಹೆಸರು ವೆಂಕಟೇಶ್ ಅಂತ ಸರ್ ವೆಂಕಟೇಶ್ ಗೌಡ ಆಶಿವ ನೀವೇನ ಗಾಡಿ ಓನರ್ ಬೇರೆ ಇದ್ದಾರಾ ಇಲ್ಲ ಸರ್ ನಾನೇ ಸರ್ ಸರ್ ನೆಕ್ಸ್ಟ್ ಕಸ್ಟಮರ್ ಗಾಡಿ ತಗೊಂತಾರಲ್ಲ ನೀವೇ ಹೆಸರು ಮಾಡಿಸಿ ಕೊಡ್ತಾರ ಅವರೇ ಮಾಡಿಸ್ಕೋಬೇಕು ಟ್ರಾನ್ಸ್ಫರ್ ಅವರೇ ಮಾಡಿಸ್ಕೋಬೇಕು ಸರ್ ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು ಸರ್ ನಾವು 7 ಲಕ್ಷ ಹೇಳಿದೀವಿ ಸರ್ ಕಡಿ ಕಡಾಗಿ ಸರ್ 1 10000 ಸರ್ ಇನ್ನ ಕಡಿಮೆ ಅಂದ್ರೆ ಇಲ್ಲಿ ಗಾಡಿ ರೇಟ್ ಗಾಡಿ ಫೈನಲ್ ಒಂದು 15000 ಕಡಿಮೆ ಸರ್ ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವೆಹಿಕಲ್ಸ್ ಅಲ್ಲಿ ಉಡುಪಿಸಲ್ ವರ್ಕ್ ಮಂದಿ ನಿಮ್ಮ ಗಾಡಿ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೆಸಿಬ್ ಮಾಡಿ ಕೊಡ್ರಿ ಆಯ್ತು ಸರ್ ನಿಮ್ಮ ಕಡೆಯಿಂದ ಬಂದ್ರೆ ಇನ್ನ ಐದು ಸಾವಿರ ಕಡಿಮೆ ಕೊಡ್ತೀವಿ ಸರ್ ಓಕೆ ಯು ಸರ್ ಸರ್ ಥ್ಯಾಂಕ್ ಯು ಸರ್ ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ ಸರ್ ನಮ್ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕು ನಮಗೆ ಒಂದು ಪ್ರಮೋಷನ್ ಊರ್ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಮ್ಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸಪ್ ನಂಬರ್ ಸೆವೆನ್ ಏಯ್ಟ್ ಟೂ ನೈನ್ ಸೆವೆನ್ ಜೀರೋ ನೈನ್ ಫೋರ್ ಸೆವೆನ್ ಒನ್ ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ ಇದ್ರೆ ನಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾಗದಲ್ಲಿ ಇಸ್ಬಿಟ್ಟು ಫ್ರಂಟು ಬ್ಯಾಕ್ ಲೆಫ್ಟ್ ಸೈಡ್ ರೈಟ್ ಸೈಡ್ ಮೀಟರ್ ಬೋರ್ಡ್ ಟೈರ್ ಆರ್ಸಿ ಕಾರ್ಡು ಹಾಗೆ ಒಂದು ಎರಡು ಬಿಡೋ ನೀಟಾಗಿ ತೆಗೆದುಬಿಟ್ಟು ನಮಗೆ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮ್ಗೆ ಫೋನ್ ಮಾಡ್ಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಡಿ ಡೈರೆಕ್ಟ್ ಡೈರೆಕ್ಟಾಗಿ ನಮ್ಮ ಒಂದು ಎನ್ ಬಿ ಎನ್ ಕಡಾ ವೆಹಿಕಲ್ ಸೇಲ್ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟ್ರಾಮ ಪೇಜ್ ಮುಖಾಂತರ ಹಾಗೆ ಫೇಸ್ಬುಕ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ ಸೇಲ್ ಮಾಡಿಸ್ಕೊಡ್ತೀವಿ ಹಾಗೆ ನಿಮ್ದು ರೀತಿ ಪ್ರಮೋಷನ್ ಇದ್ರೆ ಆ ಪ್ರಮೋಷನ್ ಫೋಟೋಸ್ ಲೊಕೇಶನ್ ನಮ್ಮ ವಾಟ್ಸ್ಆಪ್ ನಂಬರ್ ಗೆ ಸೆಂಡ್ ಮಾಡ್ಬಿಟ್ಟು ಸಾಕು ನಾವೇ ನಿಮ್ಗೆ ಫೋನ್ ಮಾಡಿ ಡೈರೆಕ್ಟ್ ನೀವು ಲೊಕೇಶನ್ ಬಂದ್ಬಿಟ್ಟು ನಿಮ್ಮ ಪ್ರಮೋಷನ್ ಬಗ್ಗೆ ಸಂಪೂರ್ಣ ತಗೊಂಡ್ಬಿಟ್ಟು ನಮ್ಮ ಒಂದು ಎನ್ ಕಡಾ ವಹಿಕಲ್ ಯೂಟ್ಯೂಬ್ ಚಾನಲ್ ಆಗಿ ಫೇಸ್ಬುಕ್ ಪೇಜ್ ಹಾಗೆ ಸರ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಪ್ರಮೋಷನ್ ಮಾಡಿ ಕೊಡ್ತೀವಿ ನೀವೇ ನಮಗೆ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ಡೈರೆಕ್ಟ್ ಆಗಿ ನೀವು ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಸೆವೆನ್ ಏಯ್ಟ್ ಟೂ ನೈನ್ ಸೆವೆನ್ ಜೀರೋ ನೈನ್ ಫೋರ್ ಸೆವೆನ್ ಒನ್ ಈ ನಂಬರ್ಗೆ ಯಾವ್ದೇ ರೀತಿ ಗಾಡಿ ಸೇಲ್ ಇದ್ರೆ ಪ್ರಮೋಷನ್ ಇದ್ರೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿದ್ರೆ ಡೀಟೇಲ್ ಕೊಟ್ಟರೆ ನಾವೇ ನಿಮ್ಗೆ ಫೋನ್ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವಿ ಇದೇ ರೀತಿ ಒಳ್ಳೆ ಮಾಹಿತಿಗಾಗಿ ನೀವು ನಮ್ಮ ಒಂದು ಎನ್ ಬಿ ಎಲ್ ಯೂಟ್ಯೂಬ್ ಚಾನಲ್ ಸಬ್ ಮಾಡಿ ಪಕ್ಕದ ಪತ್ರ ಹಾಲ್ಸರ್ ಮಾಡಿಕೊಳ್ಳಿ ನಮಸ್ಕಾರ ವೀಕ್ಷಕರೇ ಧನ್ಯವಾದಗಳು